ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಹಾಯ್. ನಮ್ಮಮ್ಮ ಬಿಗ್ ಬಾಸ್ ಬಗ್ಗೆ ಆಯ್ತಾ, ಬಿಗ್ ಬಾಸ್ನ ನಮ್ಮಮ್ಮ ನನಗಿಂತ ಚೆನ್ನಾಗಿ ಸೂಪರ್ ಡೂಪರ್ ಆಗಿ ಬಿಗ್ ಬಾಸ್ ನೋಡುತ್ತೆ. ನಮ್ಮಮ್ಮ ಹನುಮಂತನ ಮೀಟ್ ಮಾಡಿತ್ತಂತ, ಹಂಗಾಗಿ ನಮ್ಮ ಅಮ್ಮಗೆ ಹನುಮಂತ ವಿನ್ ಆಗಿರೋದು ಭಾರಿ ಖುಷಿ ಆಗ್ಬಿಟ್ಟಿತ್ತಮ್ಮ. ನೀನು ಈ ಸರಿ ಬಿಗ್ ಬಾಸ್ ನೋಡ್ದಲ್ಲ, ನಿಂಗೆ ಹನುಮಂತ ಗೆದ್ದಿದ್ದು ಖುಷಿ ಆಯ್ತಾ ಏನು ಹೇಳು?
ಹ್ಞೂ ಒಂದು ಲೆಕ್ಕದಲ್ಲಿ ಖುಷಿ ಆಯಿತು, ಬಡವ ಒಳ್ಳೆನು ಗೆದಿಲಿ.
ಹ್ಞೂ ಹಾಂ ಗೆದಿಲಿ ಅಂತ. ನೀನು ಹನುಮಂತ ನೋಡಿದ್ಯಾ?
ನೋಡಿದ್ದೀನಿ, ನಾನು ಮೀಟ್ ಮಾಡಿದ್ದೀನಿ, ಮಾತಾಡ್ಸಿದ್ದೀನಿ, ಫೋಟೋ ಹೊಡಿಸ್ಕೊಂಡಿನಿ. ನಮ್ಮ ರಿಲೇಷನ್ನಿಗೆ ಬ ಕರ್ಸಿದ್ದು ನಾವು.
ಹೌದಾ? ಹೌದಾ? ಹಾಂ ಹಾಂ ಓಕೆ.
ಹ್ಞೂ
ಹಂಗಾರೆ ಹನುಮಂತ ಗೆದ್ದಿದ್ದು ವಿನ್ ಆಯಿತು.
ಇನ್ನಾಯಿತು.
ಹ್ಮ್ ಓಕೆ. ತ್ರಿವಿಕ್ರಮ್ ನೋಡಿದ್ರೆ ಅನ್ಸುತ್ತೆ ನಿಂಗೆ?
ಅವನು ಒಳ್ಳೆನೆಯ, ಒಂದು ಲೆಕ್ಕದಲ್ಲಿ ಅವನು ಗೆದಿಬೇಕಾಯ್ತು.
ಹ್ಮ್
ಅವನು ಯಾವುದಾದ್ರಲ್ಲಿ ಸೀರಿಯಲ್ ಮಾಡ್ತಾನೆ, ಅದರಲ್ಲಿ ಓಕೆ, ಅವನು ಇನ್ನೊಂದರಲ್ಲಿ ಪಾಸ್ ಆಗ್ತಾನೆ.
ಹ್ಮ್ ಹ್ಮ್ ಮತ್ತಮ್ಮ ಅವನು ಹುಡುಗಿ ಜೊತೆಗೆ ಇದ್ದಿದ್ರಿಂದ ಗೆದ್ದಿಲ್ಲ ಅಂತಾರಲ್ಲಮ್ಮ, ಭವ್ಯ ಗೌಡನ್ ಜೊತೆ ಇದ್ದಿದ್ರು.
ಏ ಅವೆಲ್ಲ ಸುಳ್ಳು. ಚಿಕ್ಕ ಹುಡುಗಿ ಆದ್ರೆ ಹುಡುಗಿ ಒಳ್ಳೆಯವಳು, ಪರವಾಗಿಲ್ಲ, ಇಷ್ಟ ನನಗೆ, ಒಳ್ಳೆ ಹುಡುಗಿ ಆಕೆ.
ಓ, ಭವ್ಯಗೌಡ ಇಷ್ಟನಾ ನಿಂಗೆ?
ಆಕೆ ಅಷ್ಟು ಚಿಕ್ಕ ಹುಡುಗಿ ಆದರೂ ಎಷ್ಟು ಸಾಹಸ ಮಾಡಿ ಗಂಡು ಮಕ್ಕಳು ದಾಟಿ ಆಕೆ ಇಲ್ಲಿ ತನಕ ಫಿನಾಲೆ ತನಕ.
ಹ್ಮ್ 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 ಅವರಪ್ಪ ಬ ನೋಡಿ ನನಗೂ ಬೇಜಾರಾಯ್ತು ಪಾಪ ಅವರಪ್ಪನ.
ಹ್ಞೂ ಅವ್ರ ತಂದೆ ನೋಡಿ ತುಂಬ ಬೇಜಾರಾಯಿತು ಪಾಪ, ಅದಾಗಬಾರ್ದಾಯಿತು, ಆಗಿದೆ, ಏನು ಮಾಡೋದು.
ಹ್ಮ್ ಪಾಪ.
ತುಂಬ ಆಕೆ ಹೊತ್ತು ಬಿಟ್ಲು, ಕಣ್ಣೀರಿಟ್ಬಿಟ್ಲು.
ಹ್ಮ್ ಅಲ್ಲ, ಎಲ್ಲರೂ ತ್ರಿವಿಕ್ರಮು ಏನೋ ಮದುವೆ ಆಗ್ತೀನಿ ಅಂತ ಏನೋ ಪ್ರಪೋಸ್ ಮಾಡಿದ್ನಂತೆ, ಈಗ ಇಂಟ್ರೂ ಅಲ್ಲಿ ಏನೋ ಇಲ್ಲ ಅಂತೇನೋ ಹೇಳಿದ್ನಂತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾನು ಅನ್ಕೊಳದಮ್ಮ, ಇವು ಇದರಲ್ಲಿ ಬಿಗ್ ಬಾಸ್ ಅಲ್ಲೆಲ್ಲ ಅವೆಲ್ಲ ಪ್ರಪೋಸ್ ಗಿಪೋಸ್ ಅವೆಲ್ಲ ಸುಮ್ಮನೆನಾ ಅಂತ ಹೊರ್ಗಡೆ ಬಂದು ತ್ರಿವಿಕ್ರಮು ನಾನೇನು ಹೇಳೇ ಇಲ್ಲ ಅನ್ನೋ ರೀತಿ ಮಾತಾಡ್ತಾರೆ.
ಏ ಅವೆಲ್ಲ ಸುಳ್ಳು ಕಣ. ಮಾತ್ಕೊಂದು ಹೆಣ್ಣು ಒಂದು ಗಂಡು ಇದ್ದು ಬಿಟ್ರೆ ಅದಕ್ಕೆಲ್ಲ ಮಾಡೋದು ಮಾತಾಡೋದು ನಾವು ಒಂದನೇ ತಪ್ಪು ತಪ್ಪು.
ಹೌದಲ್ಲ, ಅವೆಲ್ಲ ಫ್ರೆಂಡ್ಶಿಪ್ ಆಗಿ ಇದ್ರು ಅಷ್ಟೇ ಅವರಿಬ್ರು.
ಹ್ಞೂ ಫ್ರೆಂಡ್ಶಿಪ್ ಅವೆಲ್ಲ ಕಾಮನ್ನು, ಅವೆಲ್ಲ ಲೆಕ್ಕಕ್ಕಿಡಬಾರ್ದು.
ಹ್ಮ್ ಹ್ಮ್ ಲೆಕ್ಕಕ್ಕಿಡ್ಬಾರ್ದು. ಅಂದ್ರೆ ಭವ್ಯಗೌಡ ತ್ರಿವಿಕ್ರಮ್ ನಿನಗಿಷ್ಟ?
ಇಷ್ಟ ನನಗೆ,
ಹ್ಮ್ ಅವ್ರ ಫ್ರೆಂಡ್ಸ್ ಆಗಿದ್ರೆ ಇಷ್ಟ.
ಇಷ್ಟ.
ಹ್ಮ್ ಓಕೆ.
ಫ್ರೆಂಡ್ಸ್ ಆಗಿದ್ರು ನನಗೆ ಅವ್ರು ಇಷ್ಟ. ಅವ್ರು ಚಿಕ್ಕ ಹುಡುಗಿ ಆದರೂ ಆಕೆ ಭಾರಿ ಸಾಹಸ ಮಾಡಿ ಫಿನಾಲ್ ತನಕ ದಾಟಿ ಬಂದು ಹೋಗಿದ್ದಾಳೆ.
ಹೌದಾ? ಹ್ಮ್ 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 ಅವ್ರ ಅಪ್ಪಗಮ್ಮ ನಾಲ್ಕು ಜನ ಹೆಣ್ಮಕ್ಳಂತೆ ಕಣಮ್ಮ.
ನಾಲ್ಕು ಜನ ಹೆಣ್ಮಕ್ಳು ಅವ್ರ ಅಪ್ಪಗೆ, ನಾಲ್ಕು ಜನ ಹೆಣ್ಮಕ್ಳಾದ್ರೆ ಅವ್ರ ಅಪ್ಪ ಬೇಜಾರನ್ನ ಮಾಡ್ಕೊಂಡ್ರೆ ಅವ್ರ ಅಪ್ಪ ಆಗಿರೋ ಕಷ್ಟ ತುಂಬ ನೋವು ಆಗ್ಬಿಡ್ತು, ಬೇಜಾರಾಗ್ಬಿಡ್ತು ಪಾಪ.
ಹ್ಮ್ ಹೌದು. ಹ್ಮ್
ಈ ಕೂದ್ಲಾಗ ನಾನು ಅನ್ನ ಮಾಡಕ್ಕೆ ಹೋದ್ರೆ ಮುದ್ದೆನ ಸೊಂತು ನಿಮ್ಮ ಮನೆಯರುವೆ.
ಹೌದು. ಮತ್ತೆ ಆಮೇಲೆ ಬಿಗ್ ಬಾಸ್ ಅಂದ್ರೆ ನಿಂಗೆ ಇಷ್ಟ ಆಯ್ತು?
ಅಯ್ಯೋ, ನಾನು ಪ್ರತಿ ಆ ಸರಿ ಆ ಸತಿ ಬಿಗ್ ಬಾಸ್ ಆಗು ನಾನು ಮೂರು ತಿಂಗಳು ಒಂದು ದಿವಸ ಬಿಟ್ಟಿಲ್ಲ.
ಯಾರಿಷ್ಟ ನಿಂಗೆ? ನಿಂಗೆ ಪ್ರಥಮ್ ಇಷ್ಟ ಅಲ್ಲ ನಿಂಗೆ? ಪ್ರಥಮು ಆಮೇಲೆ ಸಂಗೀತ.
ಪ್ರತಾಪು ಪ್ರತಾಪ್ ಇಷ್ಟ, ಬೆಂಕಿ ಬೆಂಕಿ ಇಷ್ಟ, ವರ್ತೂರ್ ಇಷ್ಟ ನನಗೆ, ವರ್ತೂರ್ ಸಂತೋಷ್ ಇಷ್ಟ.
ಪ್ರತಾಪ್, ಸಾರಿ, ಪ್ರತಾಪ್, ಸಂಗೀತ ಇಷ್ಟ. ಹಾ ಹಾ. ಆಮೇಲೆ ಸುದೀಪ್ ಸರ್
ಸುದೀಪ್ ಸರ್ ಎಲ್ಲರಿಗಿನ ಫೇವ್ರೇಟು ನನಗೆ.
ಫೇವ್ರೇಟ್ ಅಲ್ಲ, ಸುದೀಪ್ ಸರ್ ಅಂತ ಮಗ ಇರ್ಬೇಕಂತೀಯ?
ಹ್ಞೂ ಇದ್ರಂತ ಮಗ ಇರಬೇಕು. ಹ್ಞೂ ಸುದೀಪ್ ಸರ್ ಅಂತ ಮಗ ಇರಬೇಕು ಮಾತ್ರ ಈ ಜೀವನದಲ್ಲಿ.
ಅಮ್ಮ ಮೋಕ್ಷಿತನ ಬಗ್ಗೆ ಹೇಳಮ್ಮ, ಮೋಕ್ಷಿತ ಇಷ್ಟನೇನಮ್ಮ?
ಅಯ್ಯೋ ಮೋಕ್ಷಿತ ಆಕೆ ಆಕೆ ಯಾರು ಯಾರಿದ್ರಿಂದಲೂ ಆಕೆ ಸ್ವಂತಕ್ಕೆ ಬಿಗ್ ಬಾಸಿಗೆ ಹೋದ್ ಹೋದ್ಲು, ಸ್ವಂತಕ್ಕೆ ಆಡಿದ್ಲು, ಸ್ವಂತಕ್ಕೆ ಅಲ್ಲಿ ತನಕ ಬಂದ್ಲು, ಸ್ವಂತಕ್ಕೆ ದಾಟಿದ್ಲು.
ಹ್ಮ್
ತಮ್ಮ ಪಾಪ ನೋಡಿದ್ರೆ ಹೊಟ್ಟೆಲ್ಲ ಉರಿಯುತ್ತೆ, ಆದ್ರೂ ಆಕೆ ಆಕೆ ತಮ್ಮನಾಗಿ ಬೇರೆ ಬಂದು ಆಕೆಗೆ ಆಕೆ ಇದ್ರಾಗೆ ಡ್ಯಾನ್ಸ್ ಮಾಡಿದೆ ಅವನು ಹುಡುಗ.
ಹ್ಮ್ ಹೌದು, ಅವನು ಗಣಿ ಗಣಿ ಅಂತ ಅವನು ತಮ್ಮನ್ ಥರನೇ.
ಅದೊಂದು ತುಂಬ ಗಣಿ ತಮ್ಮನ ಥರನೇ ತಮ್ಮನೇ ಅಂದ್ಬಿಡ್ಲಿ ಏನು ಬೇ
ಹ್ಮ್ ಅಮ್ಮ ಮೋಕ್ಷಿತನ ಕ್ಯಾರೆಕ್ಟರ್ ಬಗ್ಗೆ ಏನ್ ಹೇಳ್ತೀಯಳಮ್ಮ?
ಅಯ್ಯೋ ಅಪ್ಪಟ ಚೀನ ನೈನ್ ಸಿಕ್ಸ್ ಬಂಗಾರದ್ದಂಗಂತೆ.
ನೈನ್ ಒನ್ ಸಿಕ್ಸ್ ಬಂಗಾರ ನಮ್ಮ ಮೋಕ್ಷಿತ.
ಅರ್ಥ ಆಯ್ತಾ? ಅರ್ಥ ಆಯ್ತಾ?
ಅರ್ಥ ಆಯ್ತಾ?
ಅರ್ಥ ಆಯ್ತಾ?
ಅರ್ಥ ಆಯ್ತಾ?
ಅರ್ಥ ಆಯ್ತಾ?
ಕ್ಯಾರೆಕ್ಟರ್ ಸೂಪರ್ ಅಲ್ಲ ಅವಳು?
ಸೂಪರ್, ಮತ್ತೇನು ದುಸ್ರ ಮಾತಲ್ಲ.
ಹ್ಮ್ ಅಲ್ಲ, ಹೌದು
ಆಕೆ ಕ್ಯಾರೆಕ್ಟರ್ ಬಗ್ಗೆ ಯಾರು ಬೆಳ್ಳಿ ಮೆಡ್ಚ ಅಗತ್ಯನೇ ಇಲ್ಲ.
ಹೌದು, ಒಳ್ಳೆ ಹುಡುಗಿ ಕ್ಯಾರೆಕ್ಟ್ರಲ್ಲಿ.
ಒಳ್ಳೆ ಹುಡುಗಿ, ಒಳ್ಳೇಳು ಒಳ್ಳೇಳು.
ಹ್ಮ್ ಅಮ್ಮ, ಮತ್ತೆ ಕೆಲವರು ಹಳೆ ಕಂಟೆಸ್ಟೆಂಟ್ಗಳಿದಾರಲ್ಲ ಅವರು ಆ ಮೋಕ್ಷಿತ ಫೈನಲ್ ತನಕ ಬರಬಾರ್ದಿತ್ತು, ಅವಳೇನು ಆಡಿದಾಳೆ ಅಂತೆ, ಅವಳೇನು ಆಡಿದಾಳೆ ಅಂತ ಹೇಳ್ತಾರಲ್ಲ, ಅವ್ರಿಗೆ ಏನಂತೀಯಮ್ಮ? ಸುಮ್ಮನೆ ಹೊಟ್ಟೆ ಕಿಚ್ಚಿಗಲ್ಲ,
ಅಯ್ಯೋ ಅದೇ ಅದೆಲ್ಲ ಕುತ್ತಿಗಿಂದ ಮೇಕೆ ಹೊಟ್ಟೆ ಕಿಚ್ಚಿಗೆ ಅದೆಲ್ಲ ದೇವ್ರ ಸತ್ಯ.
ಹೊಟ್ಟೆ ಕಿಚ್ಚು ಅಲ್ಲ?
ದೇವ್ರ ಸತ್ಯದಿಂದ ಅಲ್ಲಿ ಬರೋದು, ಮನುಷ್ಯರಿಂದ ಯಾರು ಬರೋಕ್ಕಾಗಲ್ಲ.
ಅದೇ ಅದೇ, ಅವಳ ದೇವ್ರ ಭಕ್ತಿ, ಅವಳು ಚೆನ್ನಾಗಿ ಆಡಿದಾಳೆ, ಅವಳ ಕ್ಯಾರೆಕ್ಟರ್ ಒಳ್ಳೇದು.
ದೇವ್ರ ಭಕ್ತಿಯಿಂದವ ದೇವ್ರಿಗೆ ಮುಟ್ಟಿತಕ್ಕೆ ಕ್ಯಾರೆಕ್ಟ್ರು ಹಂಗಾಗಿ ಬಂದಿದ್ದಾಳೆ.
ಹೌದು.
ಅದೆಲ್ಲ ಸುಳ್ಳು, ಇವೆಲ್ಲ ಮೂಢನಂಬಿಕೆ, ಇವೆಲ್ಲ ನಾಯಿ ಬಗ್ಲು ದೇವಲೋಕ ಹಾಳಾಗಲ್ಲ.
ಹ್ಮ್ ಹೊಟ್ಟೆ ಕಿಚ್ಚಿಗೆ,
ಆಕೆ ವೈಯಕ್ತಿಕವಾಗಿ ಆಕೆ ಕರೆಕ್ಟಾಗಿ ಆಡಿದಾಳೆ ಮೋಕ್ಷಿತ.
ಹೊಟ್ಟೆ ಕಿಚ್ಚಿಗೆ ಅಲ್ಲ ಮೋಕ್ಷಿತ? ಹ್ಮ್
ಅರ್ಥ ಆಯ್ತಾ? ಅರ್ಥ ಆಯ್ತಾ? ಯಾವನಿಗೆ ಬೊಗ್ದಂಗೆ ಸಾಲ ಮಾಡಿಲ್ಲ ಆಕಿ,
ಯಾರಿಗೂ ಬಗ್ಲಿಲ್ಲ ಅಲ್ಲ ಮತ್ತೆ. ಹಾ ಮತ್ತೆ ಹೌದು, ಸೂಪರ್ ಆಗಿ ಆಡಿದ್ಲು.
ಸೂಪರಾಗಿ ಆಡಿದಾಳೆ. ಆಕೆ ಬಗ್ಗೆ ಯಾರು ಕೇಳು ಮಾತಾಡ ಹೊಟ್ಟೆ ಇಲ್ಲ ಆಕೆ ಕ್ಯಾರೆಕ್ಟರ್ ಬಗ್ಗೆ.
ಹ್ಮ್ ಸತ್ಯ ನೋಡು, ಕರೆಕ್ಟ್ ಬಂತು. ಹ್ಮ್ ಅಲ್ಲ, ಒಳ್ಳೆ ಹುಡುಗಿ.
ಆಕೆ ತಾಯಿ ತಂದೆಗೆ ಹುಡುಗಿ ಅಂತ ಹುಡುಗರು ಎಲ್ಲಿ ಎಷ್ಟು ಐವತ್ತು ಜನ ಗಂಡುಗಳೋಗಿದ್ರು ಏನೂ ಆಗಲ್ಲ.
ಹೌದು ಅಲ್ಲ, ಮೋಕ್ಷಿತ್ನಂತರು ಅಲ್ಲ.
ಫಸ್ಟ್ ಕ್ಲಾಸ ಮನೆ ಬರ್ತಾಳೆ ಮೋಕ್ಷಿತ.
ಹೌದು, ಮತ್ತೆ ಕ್ಯಾರೆಕ್ಟರ್ ಸೂಪರು. ಹ್ಮ್ ಮತ್ತೆ ಯಾರು ಇಷ್ಟ ಆದ್ರಮ್ಮ ಬಿಗ್ ಬಾಸ್ ಅಲ್ಲಿ? ಆ ಹನುಮಂತು ಇಷ್ಟ ಆಯ್ತು ಅಂದೆ, ಮತ್ತೆ ರಜತ್ ಒಂಚೂರು ಓವರ್ ಆಯ್ತಲ್ಲ?
ರಜತ್ತು ಆಟ ಓವರ್ ಆದ್ರೂ ಟಾಸ್ಕಲ್ಲಿ ಅದು ಆಡ್ಲೇಬೇಕು, ಕರ್ತವ್ಯ ಆಡಿದಾನ ಅವನು, ಅದೇನು ಮಾಡಕ್ ಬರಲ್ಲ.
ಹಾಂ ಹಾಂ ಓಕೆ. ಹ್ಮ್ ಆಮೇಲೆ ಉಗ್ರಂ ಮಂಜು, ಮಂಜು ಹಾಂ ಒಳ್ಳೆನೆಯಾ?
ಅವನು ಒಳ್ಳೆನೆಯ, ಒಳ್ಳೆನೆ, ಕೆಟ್ಟನೇನಲ್ಲ. ಅದು ಟಾಸ್ಕ್ ವಿಚಾರ, ಅದೇ ನಮ್ದು ನಂದು ನಿಂದಲ್ಲ.
ಹಾಂ ಹೌದಾ?
ಟಾಸ್ಕ್ ಅಂತ ಬಂದಾಗ ಒಳ್ಳೆನಾಗ್ಲೂ ಬೇಕಾಗುತ್ತೆ, ಕೆಟ್ಟನಾಗ್ಲೂ ಬೇಕಾಗುತ್ತೆ.
ಹಾಂ
ಜನ ಹೇಳ್ತಾರೆ, ಜನ ಹೇಳಿದ ತಕ್ಷಣ ನಂಗೆ ಆ ಥರ ಆಗ್ಬಿಡ್ತಾನ?
ಇಲ್ಲ ಅಲ್ಲ.
ಏನಿಲ್ಲ.
ಹ್ಮ್ ಹಂಗಾರೆ ಬಿಗ್ ಬಾಸ್ ಅನ್ನ ಅದನ್ನ ಆಟನ ಆಟವಾಗಿ ನೋಡ್ಬೇಕು ಅಂತೀಯ?
ಅದನ್ನ ಆಟವಾಗ ಆಟವಾಗ ಆಡ್ಬೇಕು. ದೋಸ್ತು ಪಾಸ್ತು ಫ್ರೆಂಡ್ಶಿಪ್ ಅಂತಂದ್ರೆ ಅದು ಮನೆಯಾಗ ಇಕ್ಕೇಬೇಕು. ಆಟದ ಪ್ರಕಾರ ಓಟ್ ಹಾಕೋದು ನಮಗೆ.
ಹ್ಮ್ ಹ್ಮ್ ಹಂಗಾರೆ ಈಗ ಬಿಗ್ ಬಾಸ್ ಮನೆ ಅನ್ನೋದು ಅದು ಗೇಮು, ಆಟ ಆಟದ ಥರ ನೋಡ್ಬೇಕು.
ಗೇಮು ಆಟ ಆಟದ ಥರ ಆಡಬೇಕು.
ಹ್ಮ್
ಅದ್ರೊಳಗೆ ಬಂದ ಮೇಲೆ ನಾವು ಅಲ್ಲಿ ಬಚ್ಚಿಡ್ಬೇಕೆಲ್ಲವ,
ಹ್ಮ್ ಎಲ್ಲ ತೆಗ್ದಿಡ್ಬೇಕು, ಗೇಮ್ನ ಗೇಮ್ ಥರ ಆಡ್ಬೇಕು.
ಗೇಮ್ ಥರ ಆಡಬೇಕು.
ಹ್ಮ್ ಹ್ಮ್
ಅದಕ್ಕೆ ಆಡಿದ್ರೆ ಅವರು ಅಭಿಮಾನಿಗಳು ನಮ್ಗೆ ಓಟ್ ಮಾಡ್ತಾರೆ.
ಹ್ಮ್ ಹಂಗಾರೆ ನಿನಗೆ ಭವ್ಯಗೌಡ, ತ್ರಿವಿಕ್ರಮ್ ಅವ್ರ ಅವ್ರ ಫ್ರೆಂಡ್ಶಿಪ್ ಇಷ್ಟ ಆಯ್ತಾ ನಿಂಗೆ?
ಇಷ್ಟ ಇಷ್ಟ ಆಯಿತು ನನಗೆ.
ಹ್ಮ್
ಯಾರು ಏನಾರು ಅಂದರೆ ನನಗಿಷ್ಟ. ಸಾವಿರ ಜನ ಸಾವಿರ ತರ್ಕಂದ್ರೆ ನಾಯಿ ಬಗ್ಲು ದೇವಲೋಕ ಹಾಳಾಗಲ್ಲ.
ನಿನಗೆ ಇಷ್ಟ. ಹಾಂ, ಅಂದ್ರೆ ಯಾರು ಏನಾರು ಅಂದ್ಕೊಂಡ್ರು ಅವ್ರಿಬ್ರು ಫ್ರೆಂಡ್ಶಿಪ್ ಸೂಪರ್ ಆಗೈತೆ ಅಂತಿ.
ಹಾಂ, ಸೂಪರ್ ಇತ್ತು ನನಗೆ, ತುಂಬ ಕ ಚೆನ್ನಾಗಿತ್ತು ನನಗೆ.
ಹ್ಮ್ ಓಕೆ. ಈಗ ಮೋಕ್ಷಿತ ಅನಮ್ಮ ಯಾರ ಜೊತೆಗೂ ಇಲ್ದಂಗೆ ಒಂಟಿಯಾಗಿ ಗೇಮ್ ಆಡಿದ್ಲಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀಯ?
ಒಂಟಿಯಾಗಿ ಗೇಮ್ ಮಾಡಲಿ ಅಂತಂದ್ರೆ ನಾನು ಒಂಟಿಯಾಗಿ ಬಂದೀನಿ, ಒಂಟಿಯಾಗೆ ಇದ್ದು ಹೋಗ್ಬೇಕು, ನನಗೆ ಫ್ರೆಂಡ್ಶಿಪ್ ಬೇಡ ಅಂತ ಮಾಡಿದ್ಲು.
ಹ್ಮ್
ಅದಕ್ಕೆ ಅದು ಅವಳು ಇಚ್ಛೆ, ಆಕೆದು ಆಕೆ ಅದು ಆಕೆ ವೈಯಕ್ತಿಕ, ನಾವೇನು ಮಾಡಕ್ಕೆ ಬರಲ್ಲ, ನಾವು ಹೇಳ್ಕೊಟ್ಟು ಮಾಡ್ಸೋದಲ್ಲ, ಆಕೆ ಸ್ವಂತ ಬುದ್ಧಿಯಿಂದ ಆಕೆದಾಳೆ.
ಹೌದು ಹೌದು, ಆಕೆ ಸೂಪರಾಗಿ ಗೇಮ್ ಮಾಡಿ ಆಕೆ ಪಾಡಿಗೆ ಆಕೆ ಹೋದ್ಲು ಅಲ್ವಾ?
ಹ್ಞೂ, ಈಗ ಆಕೆ ಆಡಿದ್ಲು, ನಾವೇನು ಮಾಡೋಣ? ಆಕೆ ಬೇಡವಾತು ಫ್ರೆಂಡ್ಶಿಪ್ ಬೇಡಲು, ಈಕೆ ಬೇಕಾತು ಮಾಡ್ಕೊಂಡ್ಲು ಅಷ್ಟೇ.
ಹಾಂ ಹೌದು, ಹಂಗಾರೆ ಸೂಪರಾಗಿ ಗೇಮ್ ಮಾಡಿ ಹೊರಗೆ ಹೋಗಿದ್ದಾಳೆ.
ಹ್ಞೂ, ಹೊರಗೆ ಒಯ್ದಾಳಕ್ಕೆ
ಹ್ಮ್ ಒಟ್ಟಾರೆ ಮೋಕ್ಷಿತನ ಕ್ಯಾರೆಕ್ಟರ್ ಸೂಪರ್ ಅಂತೀಯ
ಸೂಪರ್. ಅರ್ಥ ಆಯ್ತೆ ಅರ್ಥ ಆಯ್ತೆ ಅನ್ನೋದ್ರಾಗೇ ಅವ್ರು ಆಕೆ ಯಾರು ಕಂಡುಹಿಡಿಯೋಕ್ಕಾಗ್ಲಿಲ್ಲ, ಒಬ್ರ ಕೈಲೂ ಸಾಧ್ಯವಾಗ್ಲಿಲ್ಲ ಅಷ್ಟಕ್ಕೊಂದು ಗಂಡು ಹುಡುಗರೊಳಗೆ.
ಅಲ್ಲ? ಸಾಧ್ಯವಾಗ್ಲಿಲ್ಲ ಅಲ್ಲ, ಆಕೆನ ಯಾರು ಮೊಡ್ಚಕ್ಕಾಗ್ಲಿಲ್ಲ.
ಆಕೆದು ಯಾರು ಬೆಳ್ಳಿ ಮಡ್ಚಕ್ಕಾಗ್ಲಿಲ್ಲ.
ಹೌದು ಹೌದು, ಯಾಕೆಂದ್ರೆ ಆಕೆ ಯಾರ ಬಲೆಗೂ ಬೀಳಲಿಲ್ಲ.
ಇಲ್ಲ, ಬ ಬಲೆಗೂ ಬೀಳಲ್ಲ, ಬಲೆಗೂ ಬೀಳಿಸ್ಕೊಂಡ್ಲಿಲ್ಲ.
ಹ್ಮ್ ಹ್ಮ್ ಸೂಪರಾಗಿ ಗೇಮ್ ಆಡಿದ್ಲು.
ಸೂಪರ್ ಅಂತನಿಗೂ ಎದೆ ಕೊಟ್ಕೊಂಡು ಆಟಾಡಿದ್ಲು, ಆಟ ಆಡಿದ್ಲು,
ಹ್ಮ್ ಹೌದು, ಮತ್ತೆ ಎದ್ರಲ್ಲ.
ಎದ್ರಲ್ಲ.
ಹ್ಮ್ ಹಂಗೆ ಇರಬೇಕು.
ಆ ಥರ ಇದ್ಲು.
ಸಮಾಜದಾಗೆ ಆಯ್ತಾ ನೆಗೆಟಿವ್ ಅಮ್ಮ, ಆಕೆಗೂ ತುಂಬ ನೆಗೆಟಿವ್ ಎಲ್ಲ ಮಾಡಿದ್ರು ಕಣಮ್ಮ, ಹೊರ ಕಳ್ಸೋಕ್ಕೆ ತುಂಬ ಮಾಡಿದ್ರು, ಬಟ್ ಆಗಲಿಲ್ಲ.
ಆಗ್ಲಿಲ್ಲ. ಆಕೆ ಒಂದ್ಸತಿನೂ ಜೈಲಿಗೆ ಹೋಗ್ಲಿಲ್ಲ, ಅದು ಮೇಯ್ನ್ ಇಂಪಾರ್ಟೆಂಟು.
ಹ್ಞೂ ಹಾಂ, ಒಂದ್ಸರಿ ಕ್ಯಾ ಹಾಂ ಒಂದ್ಸರಿನೂ ಜೈಲಿಗೆ ಹೋಗ್ಲೇ ಇಲ್ಲ.
ಆಕೆ ಜೈಲಿಗೆ ಹೋಗ್ಲಿಲ್ಲ.
ಹೌದು.
ಆಕೆ ಯಾಕೆ ಹೋಗ್ತಾಳೆ ಜೈಲಿಗೆ?
ಹ್ಞೂ ಹೌದು. ಒಟ್ಟಾರೆಯಾಗಿ ಬಿಗ್ ಬಾಸ್ ನಿನಗೆ ಇಷ್ಟ ಆಯ್ತು ಈ ಸರಿದು.
ಇಷ್ಟ ಆಯ್ತು ನಾ ಇಷ್ಟ.
ಹನುಮಂತು ಗೆದ್ದಿದ್ದು ಇಷ್ಟ ಆಯ್ತಾ?
ಓ, ನನಗೆ ಯಾವ ಬಿಗ್ ಬಾಸ್ ನಡೆಸಿರೋ ಸುದೀಪ್ ಸರ್ ನನಗೆ ತುಂಬ ಇಷ್ಟ.
ಹೌದಾ? ಸುದೀಪ್ ಸರ್ ನೆಕ್ಸ್ಟ್ ಇರಲ್ಲ ಅಂತಲ್ಲ, ಯಾ ನೆಕ್ಸ್ಟ್ ನಡ್ಸಕ್ಕೆ ಇರಲ್ಲ ಅಂತೆ ಸುದೀಪ್ ಸರ್.
ನೋಡೋಣ, ಬೇರೆಯವ್ರು ಯಾವ ಥರ ಆಯ್ಕೆ ಮಾಡಿ ನಡೆಸ್ತಾರೆ ಅದನ್ನು ನೋಡಿ ಅವಾಗ ಅದನ್ನು ನಾನು ಮಾತಾಡ್ತೀನಿ. ಅದು ಯಾವ ಥರ ನೋಡಿ ಫಸ್ಟ್ ಹೇಳೋದು, ಸುಮ್ಮನೆ ಫಸ್ಟ್ ಹೇಳೋಕೆ ಬರಲ್ಲ.
ಹೌದಾ? ಅಮ್ಮ ನಿನ್ಗೆ ಯಾಕಮ್ಮ ಬಿಗ್ ಬಾಸ್ ಅಂದ್ರೆ ಇಷ್ಟೊಂದು ಇಷ್ಟ? ರಾತ್ರಿನೂ ನೋಡ್ತೀಯ, ಬೆಳಿಗ್ಗೆನೂ ನೋಡ್ತೀಯ, ಬಿಗ್ ಬಾಸ್ ಅಲ್ಲಿ ಏನಿದೆ
ಅಯ್ಯ, ಅದರಲ್ಲಿ ತಿಳ್ಕೊಳೋದು ಮಾತಾಡೋದು ಅರ್ಥ ಎಲ್ಲ ಅದು ಒಳ್ಳೇದು. ಒಂದು ಲೆಕ್ಕದಲ್ಲಿ ನೋಡ್ಬೇಕು ಅದನ್ನ.
ಅಲ್ಲ?
ಮಕ್ಳು ಆಟ ಆಡವು, ನಮ್ಮ ಮಕ್ಕಳು ಹಿಂಗೆ ಇದ್ದಿದ್ರೆ ಆಡವಲ್ಲ, ನಮ್ಮ ಹೆಣ್ಣು ಹೋಗ್ಲಿಲ್ವಲ್ಲ, ಏನೋ ನಮ್ಗೊಂದು ಖುಷಿ.
ಅಲ್ಲ ಹಾಂ ಅಲ್ಲ ಖುಷಿ.
ನಮ್ಮ ಮಕ್ಳ ಥರನೇ ಅವರು ನಾವು ಭಾವಿಸ್ತೀವಿ.
ಹ್ಮ್ ಅಲ್ಲ, ನಿನಗೆ ಓದಿದ್ರಲ್ಲಿ ಸಂಗೀತ ವರ್ತೂರು ಅವ್ರದ್ದೆಲ್ಲ ಬಿಡದೆ ನೋಡ್ತಾ ಇದ್ದಲ್ಲ.
ಹ್ಞೂ, ಈ ಹತ್ತೂರು ಸಂತೋಷ ಅಂತೂ ನಮಗೆ.
ಕಾರ್ತಿಕ್ ಕಾರ್ತಿಕ್ ಹ್ಮ್
ಅವನು ಒಳ್ಳೆನೆಯ. ಚಪ್ಪಲಿ ಹಿಡ್ದಾಡಿದ್ರು ಎದರೆಲ್ಲ ಬಾಂಚಕ್ ಫಸ್ಟಿಗೆ ಕೊಬ್ಬಕ್ಕೆ ಕೊಪ್ಪ ಎತ್ಕೊಂಡು ಮನೆಗೆ ಹೋದ.
ಆ ವಿನಯ್ ವಿನಯ್ ಅವನು ಹೊಡೆದಾಡಿದ್ರಲ್ಲ.
ಹೊಡೆದಾಡಿದ್ರು, ಎದರ್ಲಿಲ್ಲ.
ಆ ಕರೆಕ್ಟ್ ಕರೆಕ್ಟು.
ಪ್ರತಾಪ್ನು ಒಳ್ಳೆನೆಯ,
ಪ್ರತಾಪ್ ಒಳ್ಳೆನ. ಹೌದು.
ಎಲ್ಲರೂ ಒಳ್ಳೆರಯ್ಯ.
ಹ್ಮ್
ಟಾಸ್ಕ್ ಅಂತ ಬಂದಾಗ ಬಡವರು ಬಗ್ರು ಕೇಳಲ್ಲ, ಒಳ್ಳೇದೇ ಸರಿ ಸಮ.
ಎಲ್ಲರೂ ಒಂದೇ ಸರಿ ಸಮಾನಯ.
ಅದು ಯಾರಿಗೆ ಯೋಗ್ಯ ಇರುತ್ತೆ, ಪುಣ್ಯ ಇರುತ್ತೆ ಅವ್ರಿಗೆ ಮಾತ್ರ ಕಪ್ಪು.
ಹ್ಮ್ ಹೌದು. ಅದು ಆದ್ರೆ ಯೋಗ ಅಂತೀಯಲ್ಲ ನಮ್ಮ ಯೋಗ, ಆಮೇಲೆ ಲಕ್ಕು
ಅಷ್ಟು ಬಿಟ್ಟರೆ ಎಲ್ಲರಿಗೂ ಕಪ್ಪು ಕೊಡೋಕೆ ಬರಲ್ಲ. ಹ್ಞೂ, ಒಂದು ಎಲೆಕ್ಷನ್ ನಿಲ್ತಾರೆ ಅಂತಂದ್ರೆ ದೇವ್ರು ಯಾರ ಕಡೆ ಇರ್ತಾನೆ ಅವರು ಓಟ್ ಜಾಸ್ತಿ ಬಿದ್ದು ವಿನ್ ಆಗ್ತಾರೆ.
ವಿನ್ ಆಗ್ತಾರೆ ಈಗ.
ಆ ಥರ ಬಿಗ್ ಬಾಸುವೆ.
ಹೌದೌದು. ಈಗ ಹನುಮಂತಗಮ್ಮ ಐದು ಕೋಟಿ ಜನ ಓಟ್ ಹಾಕಿದಾರಂತಲ್ಲಮ್ಮ.
ಮತ್ತೆ ಐದು ಕೋಟಿ ಜನ ಎಲ್ಲಿ, ಎರಡೂವರೆ ಕೋಟಿ ಜನ ಎಲ್ಲಿ?
ಅಲ್ಲ ಅದೇ ಈಗ ಅದೇ ಮತ್ತೆ ಬರಲ್ಲ.
ಏ ಇಲ್ಲ ಇಲ್ಲ, ತ್ರಿವಿಕ್ರಮ ಗೆಲ್ಲಿಸ್ಬೇಕು ಅಂದ್ರೆ ಬರಲ್ಲ, ಅದು ತಪ್ಪಾಗುತ್ತೆ.
ಹೌದು, ಮತ್ತೆ ತಪ್ಪಾಗುತ್ತೆ. ಹೌದು, ಏಕೆಂದ್ರೆ ಈಗ ಐದು ಕೋಟಿ
ಸುದೀಪ್ ಸರ್ ಇಷ್ಟು ಇಷ್ಟು ವರ್ಷ ನಡೆಸಿ ಪ್ರಯೋಜನ ಇಲ್ಲ ಆ ಥರ ಮಾಡಕ್ ಹೋದ್ರೆ.
ಆಗಲ್ಲ ಮತ್ತೆ. ಹೌದು, ಕರೆಕ್ಟ್ ನಿನ್ನ. ಹಂಗಾಗಿ ನಮ್ಮ ಹನುಮಂತನ್ ಗೆಲ್ಸಿರೋದಲ್ಲೇ ಅಲ್ಲ.
ಹನುಮಂತನ್ ಗೆಲ್ಸಿದಾರೆ.
ಪಂಚ ಶಟಕ್ಕೆ ಮಂದೆ ಕಪ್ ಕಿತ್ಕೊಂಡು ಹೋಗ್ಬಿಟ್ನಲ್ಲ,
ಅಯ್ಯೋ ರಾಮ, ಅದೊಂದು ಪುಣ್ಯ. ಅವ್ನು ಸ್ಟಾರು, ಅವ್ನು ಹುಟ್ಟುವಾಗಲೇ ತಾಯಿ ತಂದೆ ಅಥವಾ ಚೆನ್ನಾಗಿ ಹುಟ್ಟಿ ಬಂದನಿ.
ನನ್ ಪುಣ್ಯನ ಅಲ್ಲ.
ಅದೇನು ಮಾಡಕ್ ಬರಲ್ಲ, ಅದು ನಮ್ಮ ಇಷ್ಟ ಅಲ್ಲ, ಅದು ಭಗವಂತನ ಇಚ್ಛೆ
ಹಾ ಹ್ಮ್ ಒಟ್ಟಾರೆಯಾಗಿ ಬಿಗ್ ಬಾಸು ಸೂಪರ್ ಆಗಿತ್ತು.
ಇತ್ತು. ಮತ್ತೆ ನೆಕ್ಸ್ಟ್ ನಡೆಸ್ಲಿ ಅಂತ ಹಾರೈಸ್ತೀನಿ ನಾನು.
ಹ್ಮ್ ಹಂಗಾರೆ ನೀನು ಒಂದ್ ಬಿಗ್ ಬಾಸ್ ಬಿಡಲ್ವಲ್ಲ, ಏನ್ ನಿನಗೆ ಹಂಗೆ ಬಿಗ್ ಬಾಸ್ ಮೇಲೆ?
ಹ್ಞೂ, ನನಗೆ ನೆಕ್ಸ್ಟು ಸುದೀಪ್ ಸರ್ ಮತ್ತೆ ನಡೆಸ್ಲಿ ಅಂತ ನಾನು ಹಾರೈಸ್ತೀನಿ.
ಹೌದಾ? ಹ್ಮ್ ಸ್ನೇಹಿತರೆ, ಒಟ್ಟಾರೆಯಾಗಿ ಬಿಗ್ ಬಾಸ್ ಅನ್ನೋದು ಗೇಮನ್ನ ಗೇಮ್ ತರ ತಗೋಬೇಕು ನೋಡಿ.
ಟಾಸ್ಕ್ ಅಂತ ಬಂದಾಗ ಟಾಸ್ಕ್ ಥರ ತಗೋಬೇಕು.
ನಮ್ಮಮ್ಮ ಆ, ಅಷ್ಟು ವಯಸ್ಸಾಗಿದೆ ಅವ್ರಿಗೆ, ಒಂದು ಅರವತ್ತು ವರ್ಷ ವಯಸ್ಸಾಗಿದೆ. ಅವರು ಹೇಳೋ ಪ್ರಕಾರವಾಗಿ ಗೇಮ್ ಅಷ್ಟೇ, ಅಲ್ಲಿ ಗೇಮ್ ಅಂತ ಬಂದಾಗ ಗುದ್ದಾಡೋದು ಹೊಡೆದಾಟ ಎಲ್ಲವೂ ಇರುತ್ತೆ
ಆ ಪೇ ಆ ಗೇಮ್ ಬಂದಾಗ ಟಾಸ್ಕ್ ಬಂದಾಗ ಹೊಡೆದಾಡ್ಬೋದು, ಕಡ್ದಾಡ್ಬೋದು, ನೀನಾರು ಸೋಲ್ಬೋದು, ನಾನಾರು ಸೋಲ್ಬೋದು, ಹಚ್ಕೊಳಂಗಿಲ್ಲ.
ಆಯ್ತಾ. ಅದನ್ನ ತುಂಬಾ ತಲೆಗೆ ಹಚ್ಕೊಳಕ್ ಹೋಗ್ಬಾರ್ದು.
ಮತ್ತೆ ಈ ಕಡೆಗೆ ಬಂದ್ಮೇಲೆ ಅದು ಮರ್ತು ಬಿಡ್ಬೇಕು, ಮತ್ತೆ ಮಾತಾಡಿಸ್ಬೇಕು.
ಹ್ಮ್ ಮರ್ತ್ ಬಿಡ್ಬೇಕು, ಮತ್ ಮಾತಾಡಿಸ್ಬೇಕು. ಹೌದು.
ಅದು ಗೇಮು ಬಿಗ್ ಬಾಸು ಟಾಸ್ಕ್.
ಹ್ಮ್ ಒಟ್ಟಾರೆ ಬಿಗ್ ಬಾಸ್ ಅಂತಂದ್ರೆ ಎಲ್ಲರೂ ಒಳ್ಳೆಯವರೇನೆ, ಗೇಮಿಂಗ್ ಮಾತ್ರ ಕೆಟ್ಟವರಾಗಿರ್ತಾರಷ್ಟೇ.
ಹ್ಞೂ, ಕೆಟ್ಟರ ಇರ್ತಾರೆ. ಗೇಮ್ ಬಂದಾಗ ಟಾಸ್ಕ್ ಬಂದಾಗ ಕೆಟ್ಟರಾಗಲೇಬೇಕು.
ಹ್ಮ್ ಕೆಟ್ಟರಾಗ್ಲೇಬೇಕು. ಹ್ಮ್
ಎಲ್ಲರೂ ಒಳ್ಳೆಯರಾದ್ರೆ ಕೆಟ್ಟರಾಗಾರ ಯಾರು? ಬಿಗ್ ಬಾಸ್ ನಡ್ಸೋದೆ ಹಂಗೆ ಮುಂದೆ.
ಹೌದು ಕಣಮ್ಮ. ಹಂಗಾರೆ ನೀನ್ ಬಿಗ್ ಬಾಸ್ ಫ್ಯಾನು. ಹ್ಮ್ ಮಾತಾಡ್ತೀನಿ.
ಹ್ಞೂ, ನಾನು.
ಹ್ಮ್ ಓಕೆ ಸ್ನೇಹಿತರೆ, ಏನು ಗೊತ್ತಾ, ಇವತ್ತು ನಮ್ಮಮ್ಮ ಎಣ್ಣೆ ಹಾಕ್ತೀನಿ ಕೂದಲಿಗೆ ಅಂತ ತುಂಬ ದಿನ ಆಗಿತ್ತು. ನನ್ನ ತಲೆಗೆ ಎಣ್ಣೆ ಹಾಕಿಸ್ಕೊಂಡಾನೆ ಎಣ್ಣೆ ಹಾಕಿಸ್ಕೊಂತ ಹಾಕಿಸ್ಕೊಂತ ಬಿಗ್ ಬಾಸ್ ವಿಷಯ ಎತ್ತಿದೆ. ನಮ್ಮಮ್ಮನಿಗೆ ಬಿಗ್ ಬಾಸ್ ಬಗ್ಗೆ ನನಗಿಂತ ನಾಲೆಡ್ಜ್ ಇದೆ ಅನ್ನೋದು ಗೊತ್ತಾಯ್ತು. ನಮ್ಮಮ್ಮ ಬಿಗ್ ಬಾಸ್ ಎಷ್ಟು ಇಷ್ಟಪಡುತ್ತೆ ಅನ್ನೋದು ಗೊತ್ತಾಯ್ತು. ಅದಲ್ದೇನೆ ಹನುಮಂತು ಗೆದ್ದಿರೋದು ನಮ್ಮಮ್ಮನಿಗೆ ಖುಷಿಯಾಗಿದೆ. ಅದಲ್ದೇನೆ ಆ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಅವ್ರದ್ದು ಫ್ರೆಂಡ್ಶಿಪ್ ಓಕೆ, ಅವರು ಜೋಡಿಯಾಗಿ ಫ್ರೆಂಡ್ಶಿಪ್ ಆಗಿ ಇದ್ರು, ಆಡಿದ್ರು, ಬಂದ್ರು, ಅದ್ರಲ್ಲಿ ಏನು ತಪ್ಪಿದೆ ಅನ್ನೋದು ನಮ್ಮಮ್ಮನ ವಾದ. ಅದೇ ರೀತಿ ಮೋಕ್ಷಿತನ ಕ್ಯಾರೆಕ್ಟ್ರು ಬೆಂಕಿ ಅಂತ ಕ್ಯಾರೆಕ್ಟ್ರು. ಅಂದ್ರೆ ಮೋಕ್ಷಿತ ಐವತ್ತು ಜನ ಗಂಡು ಹುಡುಗರ ಜೊತೆ ಮಧ್ಯೆ ಬಿಟ್ರು ಆಯ್ತಾ, ಯಾರು ಟಚ್ ಮಾಡ್ದಂಗೆ ಅವ್ರ ಮಧ್ಯೆ ಗೇಮ್ ಆಡಿ ಬರೋ ತಾಕತ್ ಮೋಕ್ಷಿತನಿಗಿದೆ ಅನ್ನೋದು ನಮ್ಮಮ್ಮ ಮೋಕ್ಷಿತನ ಕ್ಯಾರೆಕ್ಟ್ರನ್ನ ತುಂಬಾ ಒಪ್ಕೊಂತಾ ಇದೆ. ಒಟ್ಟಾರೆ ನನಗಿಂತ ಚೆನ್ನಾಗಿ ನಮ್ಮಮ್ಮ ಬಿಗ್ ಬಾಸ್ ಗೊತ್ತಿದೆ ಅಂತ ಅನ್ನಿಸ್ತು. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.